Hi, welcome to my channel. So ಇವತ್ತು ನಾಟಿ ಕೋಳಿ ಚಿಕನ್ ಫ್ರೈ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಕುಕ್ಕರ್ ಇಟ್ಟಿದ್ದೀನಿ, ಸ್ವಲ್ಪ ಆಯಲ್ ಹಾಕಿದ್ದೀನಿ. ಸೊ ಆಯಲ್ ಕಾದ್ಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ ಸೊ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಚಿಕನ್ ಫ್ರೈಗೆ ಜಾಸ್ತಿ ಏನೂ ಹಾಕಬಾರ್ದು, ಇಷ್ಟೇ ಹಾಕಬೇಕು. ಯಾಕಂದರೆ ಚಿಕನ್ ಫ್ರೈ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಇನ್ನೇನು ಹಾಕೋಗಲ್ಲ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಟೊಮೊಟೊ ಅಷ್ಟೇ ಹಾಕೋದು. ಸೊ ಈ ಥರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಸೊ ಈ ಥರ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾವೇನು ಚಿಕನ್ ತೊಳೆದಿಟ್ಕೊಂಡಿರ್ತೀವಿ, ಸೊ ಚಿಕನ್ ಅಂತೂ ಎರಡು ಮೂರು ಸಲ ವಾಶ್ ಮಾಡ್ಕೊಬೇಕು. ಸೊ ಈ ಥರ ಚಿಕನ್ನೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಕಾಲು ಗಂಟೆ ಆದರೂ ಫುಲ್ಲು ನೀರು ಸುಂಡೋವರೆಗೂ ಲೋ ಫ್ಲೇಮ್ ಇಟ್ಕೊಂಡು ಸೊ ಚೆನ್ನಾಗಿ ಹುರ್ಕೊಬೇಕು. ಆವಾಗ ಚಿಕನ್ ಫ್ರೈ ಚೆನ್ನಾಗಾಗೋದು. ಚಿಕನ್ ಸಾಂಬಾರಾಗಲಿ, ಮಟನ್ ಸಾಂಬಾರಾಗಲಿ, ಏನೇ ಒಂದು ನಾನ್ ವೆಜ್ ಮಾಡ್ತಾಯಿದ್ದೀವಿ ಅಂದರೆ ಅದು ನೀರು ಸುಂಡೋವರೆಗೂ ಚೆನ್ನಾಗಿ ಈ ಥರ ಹುರ್ಕೊಬೇಕು. ಸೊ ಚೆನ್ನಾಗಿ ಹುರ್ಕೊಂಡ್ಮೇಲೆ ಏನೇ ಒಂದು ನಾನ್ ವೆಜ್ ಊಟ ಚೆನ್ನಾಗಿರುತ್ತೆ. ಸೊ ಹುರಿದಿಲ್ಲ ಅಂದರೆ ಅದು ಹಸಿ ಹಸಿ ವಾಸನೆ ಹಂಗೆ ಇರುತ್ತೆ, ಚೆನ್ನಾಗಾಗಿರಲ್ಲ. ಸೊ ಚೆನ್ನಾಗಿ ಹುರಿದಿದ್ದೀನಿ ನಾನು. ಹುರಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸೊ ನಾವು ಉಪ್ಪು ಎಷ್ಟು ಬೇಕು ಅಷ್ಟೇ ಹಾಕಬೇಕು. ಸೊ ಸ್ವಲ್ಪ ಸಪ್ಪೆ ಆಯಿತು ಅಂದರೆ ಸಾಂಬಾರು ಮಾಡ್ತೀವಲ್ಲ, ಆವಾಗ ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸೊ ಚಿಕನ್ ಫ್ರೈಗೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒಂದು ಕಾಯಿ ತುರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಗಸಗಸೆ. ಸೊ ಇಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಗೆ ಹುರ್ಕೊಬೇಕು. ಸೊ ನಾನು ಫ್ರೈಗೆಲ್ಲ ಎಣ್ಣೆ ಫ್ರೈ ಮಾಡ್ಕೊಳ್ಳಲ್ಲ. ಸೊ ಹಾಗೆ ಮಿಕ್ಸಿ ಜಾರ್ಗೆ ಒಂದೇ ಸಲ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊತೀನಿ. ಹಾಗೆ ಸ್ವಲ್ಪ ಕಡಲೆನೂ ಕೂಡ ಹಾಕಿದ್ದೀನಿ. ಸೊ ಕಡಲೆ ಹಾಕಿದ್ರೆ ಫ್ರೈ ಟೇಸ್ಟ್ ಬರುತ್ತೆ, ಹಾಗೆ ಸ್ವಲ್ಪ ಗಟ್ಟಿನೂ ಕೂಡ ಬರುತ್ತೆ. ಸೊ ನಮಗೆ ಚಿಕನ್ ಫ್ರೈ ಗ್ರೇವಿ ಥರನೂ ಆಗುತ್ತೆ ಚಿಕನ್ ಫ್ರೈ ಕಡಲೆ ಹಾಕೋದ್ರಿಂದ. ಸೊ ನಾನು ಎಲ್ಲ ಕೂಡ ಈ ಥರ ರುಬ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ನನ್ನ ಮಗಳು ಅಂತೂ ಅಮ್ಮ ಚೀಚಿ ಚೀಚಿ ಅಂತಿದ್ದಾಳೆ. ಅವಳಿಗಂತೂ ಇಷ್ಟ, ಚೀಚಿ ಕೊಡಮ್ಮ ಚೀಚಿ ಕೊಡಮ್ಮ ಅಂತಿದ್ದಾಳೆ. ಸೊ ಇನ್ನೂ ಆಗಿಲ್ಲ. ಅವಳಿಗಂತೂ ಚಿಕನ್ನು ಮಟನ್ನು ಅಂದರೆ ನಾನ್ ವೆಜ್ ಅಂದರೆ ಇಷ್ಟ. ತಿನ್ನೋ ಸ್ವಲ್ಪ ಆದ್ರೂ ಇಷ್ಟಪಡ್ತಾಳೆ. ಸೊ ಮಸಾಲೆ ಎಲ್ಲ ರುಬ್ಬಿದ ಮೇಲೆ ಈ ಥರ ಚಿಕನ್ನೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕೂಡ ಮಸಾಲೆ ಹಾಕಿದ್ದೀನಿ.
ಸೊ ನಾವಿನ್ನೇ ಸ್ವಲ್ಪ ಮಸಾಲೆ ಇರುತ್ತೆ, ಅದನ್ನು ಕೂಡ ಎಲ್ಲ ತೊಳೆದು ನೀಟಾಗಿ ಹಾಕ್ತಾಯಿದ್ದೀನಿ. ಸೊ ಒಂದು ಮೀಡಿಯಮಾಗಿ ನಾವು ಮಸಾಲೆ ಕೂಡ ಹಾಕ್ಕೋಬೇಕಾಗುತ್ತೆ, ಜಾಸ್ತಿ ತೆಳ್ಳೆ ಮಾಡ್ಕೋಬಾರ್ದು. ಯಾಕಂದರೆ ಚಿಕನ್ನು ಫ್ರೈ ಆಯ್ತಾ ಆಯ್ತಾ ಸ್ವಲ್ಪ ಗಟ್ಟಿಯಾಗುತ್ತಲ್ವ. ಸೊ ನಾನು ಚಿಕನ್ನ ಕೂಗಿಸ್ಕೊಂಡಿದ್ದೀನಿ, ಒಂದು ಮೂರು ಕೂಗು ಕೂಗಿಸ್ಕೊಂಡಿದ್ದೀನಿ. ಯಾಕಂದರೆ ನಮ್ಮದು ನಾಟಿ ಕೋಳಿ ಚಿಕನ್ ಅಲ್ವಾ. ಸೊ ಹಂಗಾಗಿ ನಾಟಿ ಕೋಳಿ ಆದ್ದರಿಂದ ನಾನು ಮೂರು ನಾಲ್ಕು ಕೂಗಿಸ್ಕೊಂಡಿದ್ದೀನಿ. ನಾರ್ಮಲ್ ಕೋಳಿ ಚಿಕನ್ ಆಗಿದ್ರೆ ಸೊ ನಾನು ಹಾಗೆ ಬಾಣಲೆಯಲ್ಲೇ ಫ್ರೈ ಮಾಡ್ತಿದ್ದೆ, ಸೊ ಬೇಗ ಆಗ್ತಿತ್ತು. ಸೊ ಚಿಕನ್ ಫ್ರೈ ರೆಡಿ ಆಗಿದೆ. ನೀವು ಮನೇಲಿ ಇದೇ ಥರ ಟ್ರೈ ಮಾಡಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಕುಕ್ಕಿಂಗ್ ವಿಡಿಯೋದಲ್ಲಿ ಸಿಗೋಣ. Thank you.